ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆ Belure ಶಾಖೆಯವರಿಂದ ರೈತರ ಹಿತಾಸಕ್ತಿಗಾಗಿ ಒಂದು ಮಹತ್ವಾಕಾಂಕ್ಷೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡು Belure ತಾಲೂಕಿನ ರಾಯಪುರ ಗ್ರಾಮದಲ್ಲಿ ಆಧುನಿಕ ಕೃಷಿ ಪದ್ಧತಿಗಳ ಕುರಿತು ಕಾರ್ಯಾಗಾರವನ್ನು ಆಯೋಜಿಸಿದ್ದರು. ಈ ಕಾರ್ಯಾಗಾರದಲ್ಲಿ ರೈತರಿಗೆ ಕೃಷಿಯಲ್ಲಿ ಅಳವಡಿಸಿಕೊಳ್ಳಬಹುದಾದ ನೂತನ ತಂತ್ರಜ್ಞಾನಗಳು, ಆಧುನಿಕ ಯಂತ್ರೋಪಕರಣಗಳ ಬಳಕೆ ಹಾಗೂ ವಿಜ್ಞಾನಾಧಾರಿತ ವಿಧಾನಗಳ ಮೂಲಕ ಹೆಚ್ಚಿನ ಇಳುವರಿ ಮತ್ತು ಲಾಭವನ್ನು ಪಡೆಯುವ ವಿಧಾನಗಳ ಕುರಿತು ಸಂಪೂರ್ಣ ಮಾಹಿತಿ ನೀಡಲಾಯಿತು. ಕಾರ್ಯಾಗಾರದ ನಂತರ ಲಯನ್ಸ್ ಸಂಸ್ಥೆಯ ಸದಸ್ಯರು ಸ್ವತಃ ರೈತರೊಂದಿಗೆ ಹೊಲಕ್ಕೆ ಇಳಿದು ಭತ್ತ ಸಸಿ ನಾಟಿ ಮಾಡುವ ಪ್ರಾಯೋಗಿಕ ಪ್ರದರ್ಶನ ನೀಡಿದರು. ಇದರಿಂದ ರೈತರು ಹೊಸ ವಿಧಾನಗಳನ್ನು ನೇರವಾಗಿ ಅನುಸರಿಸುವ ಅನುಭವವನ್ನು ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಲಯನ್ಸ್ ಸಂಸ್ಥೆಯ ಅಧ್ಯಕ್ಷೆ ತಾರಾಮಣಿ ಮಾತನಾಡಿ, ರೈತರು ದೇಶದ ಬೆನ್ನೆಲುಬು, ರೈತರು ದೇಶದ ಬೆನ್ನೆಲುಬು, ಅವರ ಶ್ರಮವೇ ಸಮಾಜದ ಆಧಾರ. ರೈತರ ಜೀವನ ಸುಧಾರಿಸಲು ಮತ್ತು ಆರ್ಥಿಕವಾಗಿ ಬಲಪಡಿಸಲು ನಾವು ಸದಾ ಬದ್ಧರಾಗಿದ್ದೇವೆಂದು ತಿಳಿಸಿದರು. ಗ್ರಾಮದ ರೈತ ಗಿರೀಶ್ ಈ ಬಗ್ಗೆ ಮಾತನಾಡಿ, ಈ ಉಪಕ್ರಮವನ್ನು ಮೆಚ್ಚಿ ಲಯನ್ಸ್ ಸಂಸ್ಥೆಯ ಈ ಕಾರ್ಯದಿಂದ ನಾವು ಆಧುನಿಕ ಕೃಷಿ ಪದ್ಧತಿಗಳ ಬಗ್ಗೆ ಅರಿವು ಹೊಂದಿದ್ದೇವೆ. ಗದ್ದೆಗಳಲ್ಲಿ ಪ್ರಾಯೋಗಿಕ ತರಬೇತಿ ನೀಡಿರುವುದು ನಮಗೆ ಅತ್ಯಂತ ಉಪಯುಕ್ತವಾಗಿದೆ ಎಂದು ತಿಳಿಸಿದರು. ಈ ಸಮಯದಲ್ಲಿ ಲಯನ್ಸ್ ಸಂಸ್ಥೆ ವತಿಯಿಂದ ರೈತರಾದ ಗಿರೀಶ್ ರವರನ್ನು ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಲಯನ್ಸ್ ಸಂಸ್ಥೆಯ ಮಾಜಿ ಅಧ್ಯಕ್ಷರಾದ ಡಾಕ್ಟರ್ ಚಂದ್ರಮೌಳಿ, ಪೂವಯ್ಯ, ಸುರೇಶ್, ಕಾರ್ಯದರ್ಶಿ ಲತೀಫ್, ಆದರ್ಶ, ಪ್ರಶಾಂತ್, ಸ್ವರ್ಣ ಶ್ರೀನಿವಾಸ್, ಜ್ಯೋತಿ ಸುರೇಶ್ ಹಾಗೂ ಸ್ಥಳೀಯ ರೈತರು ಹಾಜರಿದ್ದರು.
ಅದೊಂದು ಏನು ಗೊತ್ತಾ ಸರ್, ಡೇಟ್ ಫಿಕ್ಸ್ ಮಾಡಲ್ಲ ಅದೊಂದೇ. ಇವ್ರು ಹೆಂಗೆ ಅಂದರೆ ಒಂದು ಸರಿ ಹೊರಟ್ರೆ ಹೊರಟಂಗೆ, ಹಾಂ, ಡೇಟ್ ಇರಲ್ಲ. ಈ ನಾಳೆ ಮಾಡ್ತೀವಿ ಅಂದ್ರೆ ಇವತ್ತೇ ಅಂದ್ರೆ ಇವತ್ತೇ ಹಂಗೆ.
ಮುಂದೆ ಬನ್ನಿ, ಫುಲ್ ಮುಂದೆ ಬರ್ಬೇಕು ಅಲ್ಲಿ.
ಹಾಂ, ಮಾತಾಡಿ ಮಾತಾಡಿ.
ಈ ದಿನ ನಮ್ಮ ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆಯಾದ ಲಯನ್ಸ್ ಸಂಸ್ಥೆಯಿಂದ ರೈತರಿಗೆ ಉಪಯೋಗವಾಗುವಂತಹ ಹೊಸ ಪದ್ಧತಿಯಲ್ಲಿ ಯಾವ ಥರ ಕೃಷಿಯನ್ನು ಮಾಡೋದ್ರಿಂದ ಹೇಗೆ ಹೆಚ್ಚು ಹೆಚ್ಚು ಬೆಳೆ ಬೆಳಿಬೋದು ಅನ್ನೋದ್ರ ಮಾಹಿತಿಯನ್ನು ನಾವು ಎಲ್ಲ ನಮ್ಮ Belure Lions ಸಂಸ್ಥೆಯವರು ಬಂದು ಮಾಹಿತಿಯನ್ನು ನೀಡಿದ್ದೀವಿ. ಹಾಗೆಯೇ ಕೆಲವೊಂದು ಯಂತ್ರೋಪಕರಣಗಳು ಮತ್ತು ಗೊಬ್ಬರ ಇರ್ಬೋದು, ಅದನ್ನು ನಾವು ಇವತ್ತು ಇಲ್ಲಿ ನೀಡೋದ್ರ ಮುಖಾಂತರ ನಾವು ಇದೊಂದು ಅದಲ್ಲದೆ ರೈತ ಬೆನ್ನೆಲುಬು, ಆ ದೇಶದ ಬೆನ್ನೆಲುಬು ಏನಿದೆ, ಇಂಥ ರೈತರಿಗೆ ಸರ್ಕಾರ ಇವತ್ತು ಅವರಿಗೆ ಹೊಸ ಹೊಸ ಯೋಜನೆಗಳನ್ನು ಅವರಿಗೆ ಉಚಿತವಾಗಿ ಏನಾದರೂ ಕೊಟ್ಟರೆ ದೇಶ ಇನ್ನೂ ಮುಂದೆ ಬರುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ. ಹಾಗಾಗಿ ಸರ್ಕಾರ ಇರ್ಬೋದು, ಮತ್ತು ನಮ್ಮಂಥ ಯಾವುದೇ ಸಂಘ ಸಂಸ್ಥೆಯವರು ಇವ್ರ ಜೊತೆ ನಿಲ್ಲೋದ್ರಿಂದ ಇವರಿಗೆ ಒಂದು ತುಂಬ ಉತ್ಸಾಹ ಮತ್ತು ಸಪೋರ್ಟಿವ್ ಆಗಿರುತ್ತೆ. ಹಾಗಾಗಿ ನಾವು ನಮ್ಮನ್ನು ಹಮ್ಮಿಕೊಂಡಿದ್ದೀವಿ. ಇವ್ರಿಗೂ ನಾನು ಧನ್ಯವಾದವನ್ನು ತಿಳಿಸ್ತಾ ಇದ್ದೀನಿ, ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗೆ ನಮ್ಮ ಕ್ಲಬ್ನವ್ರಿಗೆಲ್ಲರಿಗೂ ನಾನು ಧನ್ಯವಾದ ತಿಳಿಸ್ಕೊಂಡು.
ಜೈ ಗಿರಿಯಣ್ಣರಿಗೆ ಜೈ.